ಮಾಜಿ ಸಚಿವ ಕೆ.ಎನ್.ರಾಜಣ್ಣ ಮನೆಗೆ ಸಿಎಂ ಸಿದ್ದರಾಮಯ್ಯ ಭೇಟಿ. ಕೆಎನ್ಆರ್ ಮನೆಯಲ್ಲಿ ಒಳ್ಳೆ ಊಟ ಸವಿದೆ ಎಂದ ಸಿಎಂ. ಜ್ವರ ಇದ್ದಿದ್ರಿಂದ ಬಾಯಿ ಕೆಟ್ಟು ಹೋಗಿತ್ತು, ಕಾಲ್ ಸೂಪ್, ನಾಟಿ ಚಿಕನ್ ಸವಿ ಚೆನ್ನಾಗಿತ್ತು ಎಂದ ಸಿಎಂ. ಕೆಎನ್ ರಾಜಣ್ಣಗೆ ಸಿಹಿ ಸುದ್ದಿ ಕೊಡ್ತೀರಾ ಎಂಬ ಪ್ರಶ್ನೆಗೆ ಸಿಎಂ ಉತ್ತರ. ಯಾವಾಗಲೂ ರಾಜಣ್ಣನ ಜೊತೆ ಸಿಹಿ ಸುದ್ದಿನೇ ಇರೋದು, ಹೈಕಮಾಂಡ್ ಜೊತೆ ಮಾತನಾಡ್ತೀನಿ ಎಂದ ಸಿಎಂ ಸಿದ್ದರಾಮಯ್ಯ.
ರೀ ಹನುಮಂತಣ್ಣ, ಅಣ್ಣ, ಯಾರು ಮೇಲೆ ಹತ್ಬೇಡಿ ಮೇಲೆ, ರಿಕ್ವೆಸ್ಟು. ದಯಮಾಡಿ ಯಾರು ಹತ್ಬೇಡಿ ಮೇಲೆ.
ಅಡ್ಡ ಯಾರು ಬರಬೇಡಿ.
ಬನ್ನಿ ಸೈಡ್ಗೆ. ಬನ್ನಿ ಸರ್, ಅಷ್ಟೇ. ನಡಿ ಸರ್, ನಡಿ ಸರ್.
ಹೇಳಿ ಹೇಳಿ.
ಊಟ ಚೆನ್ನಾಗಿತ್ತ ಸರ್?
ಊಟ ಚೆನ್ನಾಗಿತ್ತು.
ಏನ್ ಮಾಡಿದ್ರು?
ನೀವೆಲ್ಲ ಏನ್ ಊಟ ಮಾಡಿದಿರೋ ಅದೇ ಊಟ ಅವರು ಮಾಡಿದ್ರು.
ನಾನ್ ವೆಜ್ ಊಟ. ನನಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಜ್ವರ ಇದ್ದದ್ರಿಂದ ಬಾಯಿನೂ ಕೆಟ್ಟೋಗಿತ್ತು. ನಾನ್ ವೆಜ್ ಸಿಕ್ತಲ್ಲ, ಕೋಳಿ ಸಾರು, ಇಡ್ಲಿ, ಕಾಲು ಸೂಪು, ಆಮೇಲೆ ಚಿಕನ್, ನಾಟಿ ಚಿಕನ್ ಅವೆಲ್ಲ ಇತ್ತು, ಚೆನ್ನಾಗಿತ್ತು.
ಸರ್, ರಾಜಣ್ಣ ಅವರಿಗೆ ಸಿಹಿ ಸುದ್ದಿ ಕೊಡ್ತೀರಾ ಅಂತ ರಾಜಣ್ಣವ್ರಿಗೆ ಮತ್ತೆ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಳ್ಬೇಕು ಅಂತ ಮನವಿ ಮಾಡಿದ್ದಾರೆ.
ಸದಾ ಕೊಡ್ತಾವ್ರಲ್ಲ ಸಿಹಿ ಸುದ್ದಿ.
ಯಾವಾಗಲೂ ರಾಜಣ್ಣನ ಜೊತೆ ಸಿಹಿ ಸುದ್ದಿನೇ ಇರೋದು.
ಅಲ್ಲ, ತಾವು ತಮ್ಮ ಅವಧಿಯಲ್ಲೇನೆ ಅವ್ರಿಗೆ ಇನ್ನೊಮ್ಮೆ ಕೊಡಬೇಕು ಅಂತ.
ಅದಾಯ್ತು, ಈಗ ಬೇರೆ ವಿಚಾರ ಮಾಡಿ. ನಾನು ಹೈಕಮಾಂಡ್ನವ್ರ ಜೊತೆ ಮಾತಾಡ್ತೀನಿ. ಮಾತಾಡಿ. ಬೇರೆ ವಿಚಾರ ಏನಾದ್ರು ಇದ್ರಿಯಾ?
ಸರ್, DKಶಿ ಅವರು ಡೆಲ್ಲಿ ಹೋಗಿದ್ದಾರೆ ಸರ್, DKಶಿ ಅವರು.
ನಂಗೆ ಗೊತ್ತಿಲ್ಲಪ್ಪ ನಾನು.
ಅಲ್ಲ.